ಕೆರೆ ಒತ್ತುವರಿ ಮಾಡಿಕೊಂಡಿರುವುದನ್ನು ತೆರವುಗೊಳಿಸುವಂತೆ ದೊಡ್ಡೇರಿ ಗ್ರಾಮಸ್ಥರು ತಹಶೀಲ್ದಾರ್ ಕಚೇರಿಗೆ ಮನವಿ ಸಲ್ಲಿಸಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ರಾಣೀಕೆರೆ ಅಂಗಳದಲ್ಲಿ ಸುಮಾರು 10 ಎಕರೆಯಷ್ಟು ಕೆರೆಯಂಗಳವನ್ನು ಅಕ್ರಮ ಒತ್ತುವರಿ ಮಾಡಿಕೊಂಡು ಈರುಳ್ಳಿ, ಬೂದಕುಂಬಳ ಸೇರಿದಂತೆ ಇತರೆ ಬೆಳೆಗಳನ್ನು ಬಿತ್ತನೆ ಮಾಡಿರುವುದರಿಂದ ದೊಡ್ಡೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ದೊಡ್ಡೇರಿ, ಬೊಮ್ಮಸಮುದ್ರ, ಮಿರ್ಸಾಬಿಹಳ್ಳಿ ಗ್ರಾಮಸ್ಥರು ಕುರಿ ಮೇಕೆಗಳು, ಜಾನುವಾರುಗಳು ಮೇಯಲು ಜಾಗವಿರುವುದಿಲ್ಲ. ಬೊಮ್ಮಸಮುದ್ರ, ಮಿರ್ಸಾಬಿಹಳ್ಳಿ, ದೊಡ್ಡೇರಿ ಗ್ರಾಮದವರು ರಾಣೀಕೆರೆ ಅಂಗಳದಲ್ಲಿ ಈರುಳ್ಳಿ, ಬೂದಗುಂಬಳ, ಸೌತೆಕಾಯಿ, ಕಡಲೆಜೋಳ ಬೆಳೆಯುವುದಲ್ಲದೆ ಸ್ವಂತ ಭೂಮಿ ಎಂಬಂತೆ ಸುತ್ತು ಬೇಲಿ ಬೇರೆ ಹಾಕಿಸಿಕೊಂಡಿರುತ್ತಾರೆ. ಯಾವುದೇ ಕುರಿ ದನ ಮೂಲೆ ಮೇಯಲು ಹೋದಲ್ಲಿ ಗಲಾಟೆ ಮಾಡಿ ಕಳುಹಿಸುತ್ತಾರೆ. ಬೇರೆಡೆ ಶೇಂಗಾ ಬಿತ್ತನೆ ಮಾಡಿರುವುದರಿಂದ ಜಾನುವಾರುಗಳಿಗೆ ಮೇಯಲು ಮತ್ತು ನೀರು ಕುಡಿಸಲು ಅವಕಾಶವಿಲ್ಲದಂತಾಗಿದೆ. ಕೆರೆ ಒತ್ತುವರಿ ತೆರವುಗೊಳಿಸಿ ಕುರಿ ಮೇಕೆ ಜಾನುವಾರುಗಳಿಗೆ ಮೇಯಿಸಲು ಹಾಗೂ ನೀರು ಕುಡಿಸಲು ಅನುಕೂಲ ಮಾಡಿಕೊಡುವಂತೆ ದೊಡ್ಡೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟೇಶ್, ಸದಸ್ಯ ಆನಂದ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಈರಣ್ಣ, ಚಂದ್ರಪ್ಪ, ಗೋವಿಂದಪ್ಪ, ಸಿರಿಯಣ್ಣ ಇತರರು ಮನವಿ ಮಾಡಿಕೊಂಡಿದ್ದಾರೆ.
ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು
ಟಿ ರಘುಮೂರ್ತಿ, ಶಾಸಕರು, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ನಿಗಮದ ನಿಯಮಿತ.